ಅನಾರೋಗ್ಯದಿಂದ ಬಳಲ್ತಾ ಇರುವ ಶಿವರಾಜ್ ಕುಮಾರ್ ಅಮೆರಿಕಾದಲ್ಲಿ ಚಿಕಿತ್ಸೆಯನ್ನ ಈಗ ಪಡಿತಾ ಇದ್ದಾರೆ. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಪೂರ್ಣಗೊಂಡಿದ್ದು, ಈಗ ಅವರು ಸ್ಥಿರ ಪರಿಸ್ಥಿತಿಯಲ್ಲಿ ಇದ್ದು ಚೇತರಿಸಿಕೊಳ್ತಾ ಇದ್ದಾರೆ. ಹೀಗಂತ ವೈದ್ಯರು ಮಾಹಿತಿಯನ್ನ ನೀಡಿದ್ದಾರೆ. ವೈದ್ಯರ ಜೊತೆ ಶಿವರಾಜ್ ಕುಮಾರ್ ಪತ್ನಿ ಗೀತಾ ಹಾಗೆ ಭಾವ ಮಧು ಬಂಗಾರಪ್ಪ ಮಾಹಿತಿಯನ್ನ ನೀಡಿದ್ದಾರೆ. ವೈದ್ಯರಾದ ಡಾಕ್ಟರ್ ಮುರುಗೇಶ್ ಮನೋಹರ್ ಅವರು ಮಾತನಾಡಿ, ಶಿವಣ್ಣ ಅವರ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ಮುಕ್ತಾಯವಾಗಿದೆ. ಕ್ಯಾನ್ಸರ್ ತಗುಲಿದ್ದ ಅವರ ಮೂತ್ರಕೋಶವನ್ನ ಸಂಪೂರ್ಣವಾಗಿ ತೆಗೆದುಹಾಕಲಾಗಿದೆ. ರೋಗವನ್ನ ಸಂಪೂರ್ಣವಾಗಿ ನಿವಾರಿಸಲಾಗಿದೆ. ಸರ್ಜರಿಯ ಬಳಿಕ ಅವರದ್ದೇ ಕರುಳನ್ನ ಬಳಸಿ ಕೃತಕ ಮೂತ್ರಕೋಶವನ್ನ ಮತ್ತೆ ಅಳವಡಿಸಲಾಗಿದೆ. ಶಿವಣ್ಣ ದೈಹಿಕವಾಗಿ ಹಾಗೆ ಮಾನಸಿಕವಾಗಿ ಬಹಳ ಧೈರ್ಯವಾಗಿದ್ದಾರೆ. ಸರ್ಜರಿಯ ವೇಳೆ ಅವರ ಆರೋಗ್ಯ ಸ್ಥಿತಿ ಸ್ಥಿರವಾಗಿತ್ತು ಅಂತ ತಿಳಿಸಿದ್ರು. ಲೋಕಸಭೆಯ ಚುನಾವಣೆಯಲ್ಲಿ ಗೀತಾ ಶಿವರಾಜ್ಕುಮಾರ್ ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ರು. ಆಗ ಪತ್ನಿಯ ಬೆಂಬಲಕ್ಕೆ ಶಿವಣ್ಣ ನಿಂತಿದ್ರು. ಶಿವಮೊಗ್ಗದ ಹಲವು ಕಡೆಗಳಲ್ಲಿ ಪ್ರಚಾರ ಕೂಡ ನಡೆಸಿದ್ರು. ಪತ್ನಿ ಪರ ಮತಯಾಚನೆ ಮಾಡಿದ್ರು. ಈ ವೇಳೆಯಲ್ಲಿ ನಿರಂತರ ಪ್ರಯಾಣದ ಸಮಸ್ಯೆಯಲ್ಲಿ ಅವರ ಆರೋಗ್ಯ ಏರುಪೇರಾಗಿತ್ತು. ಬಳಿಕ ಆರೋಗ್ಯ ತಪಾಸಣೆಯನ್ನ ನಡೆಸಿದಾಗ ಸಮಸ್ಯೆ ಏನು ಅನ್ನೋದು ಗೊತ್ತಾಗಿತ್ತು. ಸಮಸ್ಯೆಯ ಬಗ್ಗೆ ಗೊತ್ತಾಗ್ತಾ ಇದ್ದಂತೆ ಆತಂಕಗೊಳ್ಳದೆ ಚಿಕಿತ್ಸೆಯ ಬಗ್ಗೆ ಶಿವಣ್ಣ ಆಲೋಚಿಸಿದ್ರು. ಕುಟುಂಬದ ಬೆಂಬಲ ಕೂಡ ಅವರಿಗೆ ಸಿಕ್ತು. ವಿವಿಧ ಹಂತಗಳಲ್ಲಿ ಚಿಕಿತ್ಸೆಗೆ ಸಿದ್ಧರಾಗಿದ್ರು. ಕೊನೆಯದಾಗಿ ಶಸ್ತ್ರಚಿಕಿತ್ಸೆಯನ್ನ ನಡೆಸಿ ಕ್ಯಾನ್ಸರ್ ತಗುಲಿದ್ದ ಅವರ ಮೂತ್ರಕೋಶವನ್ನ ವೈದ್ಯರು ಈಗ ತೆಗೆದಿದ್ದಾರೆ. ಸದ್ಯ ಶಿವಣ್ಣ ಚೇತರಿಸಿಕೊಳ್ತಾ ಇದ್ದಾರೆ. ಆದಷ್ಟು ಬೇಗ ವಿಡಿಯೋ ಸಂದೇಶವನ್ನ ಕಳುಹಿಸಲಿದ್ದಾರೆ. ಚಿಕಿತ್ಸೆಯ ಅಪ್ಡೇಟ್ ಅನ್ನ ಕೇಳಿ ಕುಟುಂಬದ ಸದಸ್ಯರು, ಆಪ್ತರು ಹಾಗೆ ಅಭಿಮಾನಿಗಳು ನಿರಾಳರಾಗಿದ್ದಾರೆ. ಸುದೀಪ್ ನಟನೆಯ ಮ್ಯಾಕ್ಸ್ ಸಿನಿಮಾ ಭರ್ಜರಿ ಓಪನಿಂಗ್ ಅನ್ನ ಪಡೆದುಕೊಂಡಿದೆ. ಕ್ರಿಸ್ಮಸ್ ರಜೆ ಚಿತ್ರಕ್ಕೆ ಪ್ಲಸ್ ಆಗಿದೆ. ಮೊದಲ ದಿನವೇ ಸಿನಿಮಾ ಎಂಟು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿದೆ ಎಂದು ಬಾಕ್ಸ್ ಆಫೀಸ್ನ ಪಂಡಿತರು ಅಂದಾಜಿಸಿದ್ದಾರೆ. ಈ ಸಕ್ಸಸ್ ಕಿಚ್ಚಗೆ ಸಂತಸವನ್ನ ತಂದಿದೆ. ಆಪ್ತರ ಜೊತೆ ಕೇಕ್ ಕತ್ತರಿಸಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಪತ್ನಿ ಪ್ರಿಯಾ ಜೊತೆ ಸುದೀಪ್ ಮ್ಯಾಕ್ಸ್ ಸಕ್ಸಸ್ ಸೆಲೆಬ್ರೇಟ್ ಅನ್ನ ಮಾಡಿರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಸುದೀಪ್ ಆಪ್ತ ಪ್ರದೀಪ್ ಸೇರಿದಂತೆ ಹಲವರು ಈ ಸಂಭ್ರಮದಲ್ಲಿ ಭಾಗಿಯಾಗಿದ್ರು. ಆದರೆ ಸುದೀಪ್ ಕಟ್ ಮಾಡಿದಂತಹ ಕೇಕ್ ಮೇಲೆ ಬರೆದಿರುವಂತಹ ಬರಹ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನ ಹುಟ್ಟಾಕಿದೆ. ಮುಖ್ಯವಾಗಿ ದರ್ಶನ್ ಅಭಿಮಾನಿಗಳು ಈ ಬಗ್ಗೆ ಟ್ರೋಲ್ ಮಾಡ್ತಾ ಇದ್ದಾರೆ. ಇದು ಸಹಜವಾಗಿಯೇ ಇಬ್ಬರು ನಟರ ಅಭಿಮಾನಿಗಳ ನಡುವೆ ಕೆಸರಾಟಕ್ಕೆ ಕಾರಣವಾಗಿದೆ. ಇದೀಗ ಈ ಕೇಕ್ ವಿಚಾರ ಹೊಸ ಚರ್ಚೆಯನ್ನ ಹುಟ್ಟುಹಾಕಿದೆ.
ನಟ ಪ್ರದೀಪ್ ಬಾಸಿಸಂ ಕಾಲ ಮುಗೀತು, ಮ್ಯಾಕ್ಸಿಸಂ ಕಾಲ ಶುರುವಾಯಿತು ಎಂದು ಬರೆದು ಕೇಕ್ ಅನ್ನ ತಂದು ಸುದೀಪ್ ಅವರಿಂದ ಕಟ್ ಮಾಡಿಸಿದ್ದಾರೆ. ಆದರೆ ಇದು ದರ್ಶನ್ ಅಭಿಮಾನಿಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಪರೋಕ್ಷವಾಗಿ ಇದು ನೆಚ್ಚಿನ ನಟ ಹಾಗೆ ಅಭಿಮಾನಿಗಳನ್ನ ಉದ್ದೇಶಿಸಿ ಅಂತದ್ದೊಂದು ಬರಹವನ್ನ ಬರೆಸಿದ್ದಾರೆ ಅಂತ ಫ್ಯಾನ್ಸ್ಗಳು ಗರಂ ಆಗಿದ್ದಾರೆ. ದರ್ಶನ್ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟನನ್ನ ಡಿ ಬಾಸ್ ಅಂತ, ಸ್ಯಾಂಡಲ್ವುಡ್ ಬಾಸ್ ಅಂತ ಕರೀತಾರೆ. ಇತ್ತೀಚೆಗೆ ಅಭಿಮಾನಿಯೊಬ್ಬ ಬಾಸ್ ರೆಕಾರ್ಡ್ ಮುರಿಯೋಕೆ ಬಾಸ್ ಬರಬೇಕು ಅಂತ ಹೇಳಿದ್ದ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇದೆಲ್ಲದರ ನಡುವೆ ಪ್ರದೀಪ್ ಕೇಕ್ ವಿಚಾರ ಮುನ್ನೆಲೆಗೆ ಬಂದಿದೆ. ಸುದೀಪ್ ಆಪ್ತರಾದಂತಹ ಪ್ರದೀಪ್ ಅದ್ಯಾವ ಕಾರಣಕ್ಕೆ ಈ ರೀತಿ ಕೇಕ್ ಮೇಲೆ ಬರೆಸಿದ್ದಾರೋ ಗೊತ್ತಿಲ್ಲ. ಆದರೆ ದರ್ಶನ್ ಅಭಿಮಾನಿಗಳು ಮಾತ್ರ ತಮಗೆ ಹೇಳಿದ್ದು ಅಂದುಕೊಂಡು ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆಗಿ ಯಶಸ್ವಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಸಿನಿಮಾ ರಿಲೀಸ್ಗೂ ಪ್ರಚಾರದ ಸಲುವಾಗಿ ಸುದೀಪ್ ಚಾನೆಲ್ ಹಾಗೆ ಒಂದಷ್ಟು Youtube ಗಳಿಗೆ ಸಂದರ್ಶನವನ್ನ ನೀಡಿದ್ದಾರೆ. ಈ ಸಂದರ್ಶನದ ಸಮಯದಲ್ಲಿ ಆಲ್ಮೋಸ್ಟ್ ಬಿಗ್ ಬಾಸ್ಗಳ ಬಗ್ಗೆ ಪ್ರಶ್ನೆಗಳು ಕೂಡ ಬಂದಿದೆ. ಇದೀಗ ಅನುಶ್ರೀ ಅವರು ಕೂಡ ಇಂಟರ್ವ್ಯೂ ಸಂದರ್ಭದಲ್ಲಿ ಬಿಗ್ ಬಾಸ್ ಮೊದಲ ಸೀಸನ್ನಲ್ಲಿ ನಾನು ಕೂಡ ಇದ್ದೆ, ಅಂದಿನ ಬಿಗ್ ಬಾಸ್ಗೂ ಇಂದಿನ ಸೀಸನ್ಗೂ ಇರುವ ವ್ಯತ್ಯಾಸ ಏನು ಸರ್ ಅಂತ ಕೇಳಿದ್ದಾರೆ. ಕಿಚ್ಚ ಸುದೀಪ್ ಅದಕ್ಕೆ ಒಂದೇ ಪದದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ, ಹಾನೆಸ್ಟ್ ಎಂದಿದ್ದಾರೆ. ನಿಮ್ಮ ಸೀಸನ್ನಲ್ಲಿ ಹಾನೆಸ್ಟ್ ಆಗಿಯೇ ಎಲ್ಲರೂ ಇದ್ರಿ, ಯಾಕಂದ್ರೆ ನಿಮಗೆ ಬಿಗ್ ಬಾಸ್ ಅಂದ್ರೆ ಏನು ಅಂತಾನೆ ಗೊತ್ತಿರಲಿಲ್ಲ, ಬಂದ್ರಿ ಆಡಿದ್ರಿ ಅಷ್ಟೇ. ನಿಮ್ಮನ್ನ ನೋಡಿ ಸೆಕೆಂಡ್ ಸೀಸನ್ ಬೇರೆ ರೀತಿಯೇ ಇತ್ತು. ಈಗ ಬರುವವರು ವೇದಿಕೆ ಮೇಲೆ ನಿಂತು ಹೇಳ್ತಾರೆ ಅಷ್ಟೇ, ನಾನು ನಾನಾಗಿರ್ತೀನಿ ಅಂತ. ಆದರೆ ಒಳಗೆ ಹೋದ ಮೇಲೆ ಯಾರೋ ಒಬ್ಬ ಜಗಳ ಮಾಡಿ ಗಲಾಟೆ ಮಾಡಿ ಗೆದ್ದಿರುವ ಸ್ಪರ್ಧೆಯನ್ನ ಕಾಪಿ ಮಾಡ್ತಾರೆ. ಇನ್ಯಾರೋ ಇದೇ ರೀತಿ ಇದ್ರೇನೆ ನಾವು ಗೆಲ್ಲೋಕೆ ಆಗೋದು ಅಂದ್ಕೊಂಡ್ಬಿಡ್ತಾರೆ. ಒಳಗಡೆ ಹೋಗಿ ಒಂದು ಬೇರು ಉಳಿಸಿಯೇ ಬದುಕುವುದಕ್ಕೆ ಆಗೋದು. ಒಂದೇ ತರಹದ ವ್ಯಕ್ತಿತ್ವ ಬಿಗ್ ಬಾಸ್ನಲ್ಲಿ ಗೆದ್ದಿಲ್ಲ, ಅದನ್ನ ಜನರಲೈಸ್ ಮಾಡೋಕ್ಕೂ ಕೂಡ ಆಗಲ್ಲ. ಆದರೆ ಇವರು ಕೂತ್ಕೊಂಡು ಅದನ್ನ ಮಾಡ್ತಾ ಇದ್ದಾರೆ. ಈಗಿನ ಸ್ಪರ್ಧಿಗಳನ್ನ ನೋಡಿದ್ರೆ ಪಾಪ ಅನ್ಸುತ್ತೆ. ಈ ಸೀಸನ್ನೇ ಲಾಸ್ಟ್, ಮತ್ತೆ ಬಿಗ್ ಬಾಸ್ ನಿರೂಪಣೆ ಮಾಡಲ್ಲ ಎಂದು ಸುದೀಪ್ ಹೇಳಿದ್ದಾರೆ. ಈ ಸೀಸನ್ನಿಂದಾನೇ ದೂರ ಉಳಿದಿದ್ರು, ಆದ್ರೆ ತಂಡದ ಮನವಿಯ ಮೇರೆಗೆ ಬಿಗ್ ಬಾಸ್ ನಡೆಸಲು ಒಪ್ಪಿದ್ದಾರೆ. ಆದ್ರೆ ಬಿಗ್ ಬಾಸ್ ವೀಕ್ಷಕರಿಗೆ ಇರುವ ಪ್ರಶ್ನೆ ಏನಂದ್ರೆ, ಕಿಚ್ಚ ಆದ್ಮೇಲೆ ಯಾರು ನಿರೂಪಣೆಗೆ ಬರ್ತಾರೆ ಅಂತ. ಈಗಾಗಲೇ ಹಲವು ಹೆಸರುಗಳು ಓಡಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಯಾರ ಹೆಸರು ಬರುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಡಿಬಾಸ್ ದರ್ಶನ್ ತೂಗುದೀಪ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿ ಪರದಾಡಿ ಇದೀಗ ತಾನೇ ಹೊರಗೆ ಬಂದಿದ್ದಾರೆ. ಹೀಗೆ ಅಭಿಮಾನಿಗಳ ಪಾಲಿನ ದಾಸ ದರ್ಶನ್ ತೂಗುದೀಪ್ ಅವರು ಜೈಲಿನಿಂದ ಹೊರಗೆ ಬಂದ ತಕ್ಷಣ ಆರೋಗ್ಯದಲ್ಲಿ ಕೂಡ ಚೇತರಿಕೆ ಕಂಡುಬಂದಿದೆ. ಕೋಟಿ ಕೋಟಿ ಅಭಿಮಾನಿಗಳು ದರ್ಶನ್ ತೂಗುದೀಪ್ ಅವರ ಆರೋಗ್ಯ ಸುಧಾರಣೆಯನ್ನ ಕಂಡು ಖುಷಿಯಾಗಿದ್ದಾರೆ.
ಡಿಬಾಸ್ ದರ್ಶನ್ ತೂಗುದೀಪ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲನ್ನ ಸೇರಿ ಅಲ್ಲೋಲ ಕಲ್ಲೋಲ ಏರ್ಪಟ್ಟಿತ್ತು. ಯಾಕಂದ್ರೆ ದಿಢೀರ್ ಸ್ಟಾರ್ ನಟ ಜೈಲು ಸೇರಿದ ಸುದ್ದಿ ಅಭಿಮಾನಿಗಳ ಎದೆಯಲ್ಲಿ ಸಿಡಿಲು ಬಡಿದಂತೆ ಆಗಿತ್ತು. ಮತ್ತೊಂದು ಕಡೆ ದರ್ಶನ್ ತೂಗುದೀಪ್ ಅವರ ಸಿನಿಮಾಗಳು ನಿಂತು ಹೋಗಿದ್ವು. ಪ್ರಮುಖವಾಗಿ ಡೆವಿಲ್ ಸಿನಿಮಾ ಶೂಟಿಂಗ್ಗೆ ಬ್ರೇಕ್ ಬಿದ್ದು ಸುಮಾರು ನೂರು ಕೋಟಿ ರೂಪಾಯಿ ಬಜೆಟ್ನ ಸಿನಿಮಾ ಅದು ಅಂತಾಗ್ಲೇ ಹೇಳ್ತಾ ಇರುವಾಗಲೇ ಬರಸಿಡಿಲು ಬಡಿದಿತ್ತು. ಆದರೆ ಇದೀಗ ಡೆವಿಲ್ ಸಿನಿಮಾ ಶೂಟಿಂಗ್ ಬಗ್ಗೆ ಭಾರಿ ಭರ್ಜರಿ ಸುದ್ದಿ ಸಿಗ್ತಾ ಇದೆ. ಡೆವಿಲ್ ಸಿನಿಮಾ ಶೂಟಿಂಗ್ ಬಗ್ಗೆ ಇದೀಗ ಮಿಲಿಯನ್ ಡಾಲರ್ ಪ್ರಶ್ನೆಗಳು ಶುರುವಾಗಿದ್ದು, ಈ ಬಗ್ಗೆ ಚರ್ಚೆ ಕೂಡ ಜೋರಾಗಿ ನಡೀತಾ ಇದೆ. ದರ್ಶನ್ ತೂಗುದೀಪ್ ಅವರ ಆರೋಗ್ಯ ಸುಧಾರಣೆ ಕಂಡಿರುವ ಕಾರಣಕ್ಕೆ ನಾಳೆಯಿಂದಲೇ ಡೆವಿಲ್ ಶೂಟಿಂಗ್ ಶುರುವಾಗುತ್ತಾ ಅಂತ ಸೋಷಿಯಲ್ Media ದಲ್ಲಿ ಇದೀಗ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಈ ಕುತೂಹಲವು ಇನ್ನಷ್ಟು ಹೆಚ್ಚಾಗ್ತಾ ಇದ್ದು, ಡೆವಿಲ್ ಶೂಟಿಂಗ್ ಶುರುವಾದರೆ ಮುಂದಿನ ಯುಗಾದಿ ಹಬ್ಬದ ಒಳಗಾಗಿ ಡೆವಿಲ್ ಸಿನಿಮಾ ರಿಲೀಸ್ ಆಗುತ್ತಾ ಎಂಬ ಪ್ರಶ್ನೆಗಳು ಇದೀಗ ದರ್ಶನ್ ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಡೆವಿಲ್ ಸಿನಿಮಾ ಮುಹೂರ್ತ ಆರಂಭವಾದ ಸಮಯದಲ್ಲೇ ಭಾರೀ ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಅಲ್ಲದೆ ಈ ಸಿನಿಮಾ ದೊಡ್ಡ ಹಿಟ್ ಆಗೋದು ಗ್ಯಾರಂಟಿ ಅಂತ ಹೇಳಲಾಗಿತ್ತು. ಬಿಗ್ ಬಾಸ್ ಮನೆಯಲ್ಲಿ ಕಳೆದ ವಾರ ಯಾವುದೇ ಎಲಿಮಿನೇಷನ್ ನಡೆದಿರಲಿಲ್ಲ. ಕಾರಣ, ಹಿಂದಿನ ವಾರ ಶಿಶಿರ್ ಅವರು ಎಲಿಮಿನೇಟ್ ಆಗಿದ್ರು. ಅದರ ಜೊತೆಗೆ ವೈಯಕ್ತಿಕ ಕಾರಣಗಳಿಂದ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತಹ ಪರಿಸ್ಥಿತಿ ಬಂದಿತ್ತು. ಆದರೆ ಇದೀಗ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಆಗಿದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಮಿಡ್ ವೀಕ್ ಎಲಿಮಿನೇಷನ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಫಿನಾಲೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ಅಷ್ಟೇ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇರೋದು ಬರೋಬ್ಬರಿ ಹತ್ತು ಜನ ಸ್ಪರ್ಧಿಗಳು. ಈ ಹತ್ತು ಜನ ಸ್ಪರ್ಧಿಗಳ ಪೈಕಿ ಕೊನೆಗೆ ಉಳಿದುಕೊಳ್ಳೋದು ಆರು ಜನ ಸ್ಪರ್ಧಿಗಳು ಮಾತ್ರ. ಅಂದ್ರೆ ನಾಲ್ಕು ಜನ ಸ್ಪರ್ಧಿಗಳು ಈ ಎರಡು ವಾರದಲ್ಲಿ ಎಲಿಮಿನೇಟ್ ಆಗಬೇಕು. ಅಂದ್ರೆ ಒಂದು ಮಿಡ್ ವೀಕ್ ಎಲಿಮಿನೇಷನ್, ಇನ್ನೊಂದು ವೀಕೆಂಡ್ನಲ್ಲಿ ಡಬಲ್ ಎಲಿಮಿನೇಷನ್, ಮತ್ತೊಂದು ಅದರ ನೆಕ್ಸ್ಟ್ ವೀಕ್ನಲ್ಲಿ ಸಿಂಗಲ್ ಎಲಿಮಿನೇಷನ್. ಅಲ್ಲಿಗೆ ನಾಲ್ಕು ಜನ ಸ್ಪರ್ಧಿಗಳು ಎಲಿಮಿನೇಟ್ ಆಗಬೇಕಾಗತ್ತೆ. ಕೊನೆಯಲ್ಲಿ ಆರು ಜನ ಸ್ಪರ್ಧಿಗಳು ಮಾತ್ರ ಉಳಿದುಕೊಳ್ತಾರೆ. ಸದ್ಯ ಈಗ ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯಲಿದೆ ಅನ್ನಲಾಗ್ತಾ ಇದೆ. ಈ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುವಂತಹ ಸ್ಪರ್ಧಿ ಯಾರು? ಅದು ಬೇರೆ ಯಾರೂ ಅಲ್ಲ, ಪ್ರತಿ ವಾರ ಕಿಚ್ಚ ಸುದೀಪ್ ತರಾಟೆಗೆ ತೆಗೆದುಕೊಳ್ತಾ ಇದ್ದ ಚೈತ್ರ ಕುಂದಾಪುರ ಅಂತ ಹೇಳಲಾಗ್ತಾ ಇದೆ. ತಮ್ಮ ಹಠಮಾರಿತನ, ಸ್ಪರ್ಧಿಗಳ ಜೊತೆ ಜಗಳ, ಜೋರಾಗಿ ಕಿರುಚಾಡುವಂಥದ್ದು, ಚೀರಾಟ ಹಾರಾಟದಿಂದಲೇ ಸುದ್ದಿ ಆಗ್ತಾ ಇರುವ ಚೈತ್ರ ಅವರೇ ಈ ಬಾರಿಯ ಮಿಡ್ ವೀಕ್ ಎಲಿಮಿನೇಷನ್ ಮೂಲಕ ಬಿಗ್ ಬಾಸ್ ಮನೆಯಿಂದ ಹೊರಬರಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.